ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ, ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ.
ಎಲ್ಲ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಅನೇಕ ಕಡೆ ಈಗಾಗಲೇ ರಸ್ತಾ ಬಂದ ಚಳವಳಿ ನಡೆದಿದೆ. ಆದ್ರೆ ಎಲ್ಲಿ ಕೂಡ ಆ ಏನು ಕುಲ್ಗೇಡಿಗಳಿಗೆ ಬಂಧನ ಆಗಿಲ್ಲ. ಯಾಕಾಗಿಲ್ಲ ಅಂದ್ರೆ ಈ ಸರ್ಕಾರ ವಿಫಲ ಇದೆ, ಇದರಲ್ಲಿ ದಮ್ಮಿಲ್ಲ, ಪೊಲೀಸರಲ್ಲಿ ದಮ್ಮಿಲ್ಲ. ಯಾಕಂತ ಹೇಳಿದ್ರೆ ಇದು ಸರ್ಕಾರ ಆದ ಸತ್ತದ ಗೊತ್ತಿಲ್ಲ. ಆದ್ರೆ ನಾನೊಂದು ಒಂದು ಸಂತ ಹೇಳ್ತೀನಿ, ನಮ್ಮ ನಮ್ಮ ನಾವೇ ಮಾಡ್ಲತ್ತಾರ. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ದವರು ನಾವು ಮೊದಲು ನಿನ್ನೆನೆ ಕೊಟ್ಟಿದ್ದೇವೆ, ನಾವು ಎಲ್ಲಾ ಇಲಾಖೆದವರಿಗೆ ನಾವು ಮೆಮೊರಂಡಮ್ ಕೊಟ್ಟಿದ್ದೇವೆ. ಆದ್ರೆ ಒಂದು ಒಬ್ಬರು ಕೂಡ ಸಿಂಪತಿ ಬಂದು ನಮ್ಗೆ ರಕ್ಷಣೆ ಮಾಡ್ಲಕ್ಕ ತಯಾರ. ನೀವು ಬೇರೆ ಸಮಾಜದವರು ಏನಾರ ಮಾಡಿದ್ರ ನೀವು ಇಪ್ಪತ್ತು ಗಾಡಿಗಳು ಪೊಲೀಸ್ ಜೀಪ್ಗಳು ಇಡ್ತೀವಿ. ಆದ್ರ ನಮ್ ಸಮಾಜ ಏನಾಗ್ಯದ, ಇವ್ರು ಏನು ಮಾಡಲ್ಲ ಅಂತ ತಿಳ್ಕೊಂಡಿರಿ. ಆದ್ರ ನಾವು ರೊಚ್ಚಿಗೆದ್ದೇವಂದ್ರ ನೀವು ಇಲಾಖೆ ಅಲ್ಲ, ನೀವು ಸರ್ಕಾರ ಕೂಡ ಇರಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಯಾರು ಒಳ್ಳೆಯವ್ರು ಇರ್ತಾರ ಅವರಿಗೆ ಬೆಂಬಲಿಸ್ಬೇಕು ಹೊರತು ನೀವು ಅವರು ಮೆತ್ತಗಾರ ಅಂತೇಳಿ ನೀವು ದೀಲ ಬಿಟ್ರ ನೀವು ನಾವು ರೊಚ್ಚಿಗೆದ್ದ್ರೆ ನೀವು ಯಾರು ಇರಲ್ರಿ. ನಾವು ನೋಡ್ಲತ್ತೀವಿ, ಎರಡು ಪೊಲೀಸರು ಬಿಟ್ಟು ನಮ್ಮ ಹತ್ತಿರ ಯಾರು ಬಂದಿಲ್ಲ ಇವತ್ತ. ನಮ್ ಗಾಡಿಗಳು ನಾವೇ ಬಂದ್ ಮಾಡ್ಕೊಂಡಿವಿ. ನೀವು ನಿಮ್ಗೆ ಅರ್ಥ ಮಾಡ್ಬೇಕು.
ನಿಮಗ ಪೊಲೀಸ್ ಇಲಾಖೆಯವರಿಗೂ ಒಂದು ಎಚ್ಚರಿಕೆ ಕೊಡ್ತೀನಿ, ನೀವೇನು ಬರೇ ರೊಕ್ಕ ಕೊಟ್ಟು ಇಲ್ಲಿ ಡ್ಯೂಟಿಗೆ ಹೊಂಟಿರಲ್ಲ, ನೀವೇನು ಯಾರು ಏನ್ ಮಾಡಲ್ಲ ಅಂತ ತಿಳ್ಕೊಂಡಿರಿ. ಆದ್ರೆ ಈ ಜನರು ತಿರುಗಿ ಬಿದ್ರ ನಿಮ್ ಸರ್ಕಾರನೂ ಇರಲ್ಲ, ನೀವೂ ಇರಲ್ರಿ. ಆದ್ರೆ ನಾನು ಒಂದು ಕಳಕಳಿ ಮನವಿ ಮಾಡ್ಕೋತೀನಿ. ಇವತ್ತು ಐದು ದಿವಸ ಆರು ದಿವಸ ಆಯ್ತು, ಅವ್ರ ಕುಲಿಗೇಡಿಗಳು ಏನು ಕೈಯನ್ನು ಕಟ್ ಮಾಡಿ ಮತ್ತು ಸಗಣಿಯನ್ನು ಏನು ಶಾಬಾದ್ ತಾಲೂಕಿನ ಮುತ್ಗಾ ಗ್ರಾಮದಲ್ಲಿ ಆಗ್ಯದ, ಆದ್ರೆ ಇಲ್ಲಿ ತನಕ ಬಂಧನ ಆಗಿಲ್ಲ.
ಹಿಂದುಳಿದ ಜಾತಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸಂವಿಧಾನ ಬರೆದ್ರು, ಆ ಸಂವಿಧಾನ ಅಡಿಯಲ್ಲಿ ನಡೀತಕ್ಕಂಥದ್ದು ಎಲ್ಲರ ಹಿಂದುಳಿದ ಒಗ್ಗಟ್ಟಾಗಿ ಏನು ಸ್ಟ್ರೈಕ್ ಮಾಡ್ಯಾರ ಅಂದ್ರೆ ಚಿಂಚೋಳಿ ತಾಲೂಕ ಜನತೆಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇವತ್ತ ಎಲ್ಲಾ ಜಾತಿ ಧರ್ಮದವರಿಗೆ, ಇವತ್ತ ಮಾತಾಡ್ತಕ್ಕಂಥ ಎಲ್ಲಾ ಜಾತಿದವರಿಗೆ, ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ನಡೀತಕ್ಕಂಥ ದಾರಿಯಲ್ಲಿ ಎಲ್ಲಾ ಜಾತಿದವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಮಾಡ್ತಕ್ಕಂಥದ್ದು ಏನು ಕಿಡಿಗೇಡಿಗಳು ಮಾಡ್ಯಾರ, ಅವ್ರಿಗೆ ಅರೆಸ್ಟ್ ಮಾಡಬೇಕು. ಯಾಕಂದ್ರ ಅಂಬಿಗರ ಚೌಡಯ್ಯ ನಿಜಶರಣ ಅಂಬಿಗರ ಚೌಡಯ್ಯ ಈ ಭಾರತ ದೇಶದಲ್ಲಿ ಹನ್ನೆರಡನೇ ಶತಮಾನದಾಗ ಏಳ್ನೂರ ಶರಣರಲ್ಲಿ ನಿಜ ಶರಣ ಅಂತಕ್ಕಂಥದ್ದು ಯಾರು ಹೇಳ್ತಾರ, ಅದು ಅಂಬಿಗರ ಚೌಡಯ್ಯ ಅಂತಕ್ಕಂಥದ್ದು ಮಾತು ತಮ್ಮೆಲ್ಲರಿಗೆ ಹೇಳ್ತೀನಿ. ಇವತ್ತು ಬಸವೇಶ್ವರ ಎದುರು ಕುಂತ್ ನಿಂತೀವಿ ನಾವು, ಬಸವಣ್ಣನ ಎದುರ ಬಸವಣ್ಣವರು ಅಂಬಿಗರ ಚೌಡಯ್ಯನ ಕೇಳಿ ಬಸವಣ್ಣವರು ನಿರ್ಧಾರ ಮಾಡ್ತಿರೋ ಅಂತ ಶಕ್ತಿ ಇರ್ತಕ್ಕಂಥದ್ದು ಅಂಬಿಗರ ಚೌಡಯ್ಯ. ಅಂತವೇನ್ ಕಿಡಿಗೇಡಿಗಳು ಇವತ್ತು ಕಟ್ಟು ಮಾಡ್ಯಾರ, ಆ ಅಂಬಿಗರ ಚೌಡಯ್ಯಂದು ನಡೀತಕ್ಕಂಥ ಒಂದು ಶಕ್ತಿಲಿಂದ ಅವ್ರ ಮನಿ ಸಂಸಾರ ಸತ್ಯಾನಾಶ ಆಗಲಿ ದೇವ್ರಿ ಅಂತಕ್ಕಂಥದ್ದು ಮಾತು ನಮ್ಮೆಲ್ಲರಿಗೆ ಹೇಳ್ತಾ ಇದೀವಿ ಇವತ್ತು. ಯಾಕಂದ್ರ ಹಿಂದುಳಿದ ಜಾತಿ ಈ ಸಮಾಜ ಬಹಳ ನೊಂದು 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 ಕುಂತಿದ ಸಮಾಜ ಎಷ್ಟೇ ಆಗ್ತದಂತ ಇವತ್ತು ವಿಠ್ಠಲ್ ಹೇಳೋರ್ ಕನಸ. ಮೊನ್ನೆ ನಾವು ಉತ್ತರ ಪ್ರದೇಶ ಎಂ ಪಿಗಳು ಐದು ಮಂದಿ ಮಾತಾಡಿದ್ರೆ, ಸರ್ ನಮ್ ಸಮಾಜ ಬಹಳ ಹಿಂದುಳಿದದ, ಎಷ್ಟೇ ಆಗ್ಬೇಕು, ಈ ಕನಸು ನನಸು ಮಾಡ್ರಿ ಅಂತಕ್ಕಂಥದ್ದು ಅವಾಗ ಹೇಳಿದಾಗ ನಾವೆಲ್ಲ ಹೇಳ್ದೆವು. ಮುಂದ ಬರ್ತಕ್ಕಂಥ ಹೋರಾಟದಲ್ಲಿ ಈ ಸುಮ್ಮನೆ ಅಲ್ಲಿ ಇಲ್ಲಿ ಸ್ಟ್ರೈಕ್ ಕೂಡಲಿ ಸರ್, ಮುಂದ ನಾವ್ ಇರ್ಬೇಕೊಂದು ಸಾಯ್ಬೇಕು. ಇಡೀ ಬೆಂಗಳೂರಲ್ಲಿ, ಭಾರತದಲ್ಲಿ, ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ ನಮ್ ಕರ್ನಾಟಕ ಕೂಲಿ ಸಮಾಜದಲ್ಲಿ ಇದ್ದು ಎಸ್ ಟಿ ಬರ್ಬೇಕು ಒಂದು ನಾವ್ ಇಲ್ಲಿರ್ತಕ್ಕಂಥ ಎಲ್ಲರೂ ಜೀವಗಳು ಹೆಣಗಳು ವಾಪಸ್ ನಮ್ ನಮ್ಮ ಊರಿಗಳಿಗೆ ಬರ್ಬೇಕಂತಕ್ಕಂಥ ನಿರ್ಧಾರ ಮಾಡೀವಿ. ಅದಕ್ಕ ಉತ್ತರ ಪ್ರದೇಶದಾಗ ಹೇಳಿದ್ರು ಎಂ ಪಿಗಳು, ಐದು ಮಂದಿ ಎಂ ಪಿಗಳು ಮೋದಿ ಬಗಲ ಕೊಡ್ತಾರ. ಅವ್ರು ಹೇಳಿದ್ರು ಒಂದು ವರ್ಷ ಇಲ್ಲ ಒಂದು ಐದು ಆರು ತಿಂಗಳದಾಗ ಆರು ತಿಂಗಳದಾಗ ನಿಮ್ಗೆ ಎಸ್ ಟಿ ಮಾಡ್ತೀನಿ ಅಂತಕ್ಕಂಥದ್ದು ಮಾತು ಕೊಟ್ಟಾರ ಅವರು. ಅದಕ್ಕೆ ದಯಮಾಡಿ ಇವತ್ತೇನು ಬಹಳಷ್ಟು ಜನ, ಯಾಕಂದ್ರೆ ಹೆಚ್ಚಿಗೆ ಮಾತಾಡಲ್ಲ, ಪಿ ಎಸ್ ಐ ಮೇಡಮ್ ಅವರು, ನಮ್ ತಹಸೀಲ್ದಾರರು ಪಾಪ ಬಹಳ ಹೋರಾಟ್ಲಿತ್ ಬಂದಾರ ಅವರು. ತಹಸೀಲ್ದಾರ್ ಬಹಳ ಸಲ ಫೋನ್ ಮಾಡಿದಾಗ ತಹಸೀಲ್ದಾರ್ ಬರೇ ಇಪ್ಪತ್ನಾಲ್ಕು ಗಂಟೆದ ಒಂದು ತಾಸರ ಈ ಕೂಲಿ ಸಮಾಜ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದು ಯಾರ ತಹಸೀಲ್ದಾರ್ ಇದ್ರೆ ಅದು ನಮ್ಮ ಸುಬ್ಬಣ್ಣ ತಹಸೀಲ್ದಾರ್ ಅಂತಕ್ಕಂಥದ್ದು. ಯಾಕಂದ್ರೆ ಬಹಳ ಹಿಂದುಳಿದ ಜನ.
ಇದಿಲ್ಲ. ಈಗ ಅವ್ರು ಯಾರು ಕಿಡಿಗೇಡಿಗಳು ಮಾಡ್ಯಾರ ಅವರಿಗೆ ಕಠಿಣ ಶಿಕ್ಷೆ ಕೊಟ್ಟು ಅತಿ ಶೀಘ್ರದಲ್ಲಿ ಈಗ ಅವ್ರಿಗೆ ಬಂಧಿಸ್ಲಿಲ್ಲ ಅಂತಂದ್ರ ನಮ್ಮ ಹೋರಾಟ ಚಿಂಚೋಳಿ ಅಲ್ಲ, ಗುಲ್ಬರ್ಗ ಅಲ್ಲ, ಬೆಂಗಳೂರು ತನಕ ನಡೀತದೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಅದಕ್ಕ ಅವ್ರಿಗೆ ಯಾರು ಇದು ಮಾಡ್ಯಾರ ಅವ್ರಿಗೆ ತಕ್ಕ ಶಿಕ್ಷೆ ಕೊಟ್ಟು ಬಂದ್ ಬೇಗ ಬಂಧಿಸಿ ಅವರಿಗೆ ಎನ್ಕೌಂಟರ್ ಮಾಡ್ಬೇಕಂತ ಹೇಳಿ ನಾನು ಹೇಳಿ ಈ ನಾಲ್ಕು ಮಾತಾಡ ಆಡಿ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಾರಿ, ಮಂತ್ರಿಗೂ ನಾ ಹೇಳಿನಿ ಸರ್, ಯಾರ ಜಾತಿದವ್ರು ಇಲ್ಲ, ನಮ್ಮ ಜಾತಿ ಅಂತಕ್ಕಂಥದ್ದೇನು ಭಾವನೆ ಇಲ್ಲ. ಯಾವುದೇ ಜಾತಿದವರು ಏನೇ ಮಾಡಿದ್ರು ಆ ದುಷ್ಕರ್ಮಿಗಳಿಗೆ ಅರೆಸ್ಟ್ ಮಾಡ್ರಿ, ಅವ್ರಿಗೆ ಫಾಶಿ ಶಿಕ್ಷೆ ಮಾಡ್ರಿ. ಫಾಶಿ ಅಂತೂ ಕೊಡಲ್ಲ, ರಾಜೀವ್ ಗಾಂಧಿ ಹೊಡೆದವರಿಗೆ ಕೊಟ್ಟಿಲ್ಲ, ಇವ್ರಿಗೆ ಕೊಡ್ತಾರ. ಇವ್ರ ಕೈನು ಅಂಬಿಗರ ಚೌಡನಪ್ಲೆ ಕಡೀರಿ ಅಂತಕ್ಕಂಥದ್ದು ಮಾತು ಹೇಳಿ ಇವತ್ತ ಮಾತಾಡಕ್ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೆ, ಇಲ್ಲಿ ಬಂದಿರ್ತಕ್ಕಂಥ ನಮ್ಮ ಎಲ್ಲ ಕೂಲಿ ಸಮಾಜದ ನಾಯಕರಿಗೆ ಮತ್ತು ವಿಶೇಷವಾಗಿ ಎಲ್ಲರೂ ಬಂದಿರ್ತಕ್ಕಂಥ ತಹಸೀಲ್ದಾರ್ ಅವರಿಗೆ ಮತ್ತು ಪಿ ಎಸ್ ಐ ಮೇಡಮ್ ಅವರಿಗೆ ಅಭಿನಂದನೆ ಸಲ್ಲಿಸಿ, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ಜಿಲ್ಲೆಯ ಶಾಬಾದ್ ತಾಲೂಕಿನ ಮುತ್ತಗಾ ಗ್ರಾಮದ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನಗೊಳಿಸಿದ ಹಿನ್ನೆಲೆಯಲ್ಲಿ ಕಿಡಿಗೇಡಿಗಳನ್ನು ಕೂಡಲೇ ಪತ್ತೆ ಹಚ್ಚಿ ಕಠಿಣ ಶಿಕ್ಷೆಗೆ ಒಳಪಡಿಸುವ ಬಗ್ಗೆ ಮೇಲ್ಕೌನ್ಸಿನ ವಿಷಯವನ್ನು ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಹನ್ನೆರಡನೇ ನಿಜಶರಣ ಅಂಬಿಗರ ಚೌಡಯ್ಯನವರ ಮಾನವ ಸಮಾಜದ ಅಂಕು ಡೊಂಕು ತಿದ್ದುಪ ತಿದ್ದುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇಂಥ ಶ್ರೇಷ್ಠ ವಚನಕಾರರಾಗಿದ್ದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಜಿಲ್ಲೆಯ ಶಾಬಾದ್ ತಾಲೂಕಿನ ಮುತ್ತಗಾ ಗ್ರಾಮದಲ್ಲಿ ಕಳೆದ ವರ್ಷವಷ್ಟೇ ಪ್ರಸ್ತಾಪಿಸಿತ್ತು. ಅಂಬಿಗರ ಚೌಡಯ್ಯನ ಎತ್ತಿ ಎತ್ತಿ ಹಿಡಿಯಲಾಗಿದೆ. ಆದರೆ ಅಕ್ಟೋಬರ್ ಒಂಬತ್ತರ ರಾತ್ರಿ ಯಾರೋ ಕಿಡಿಗೇಡಿಗಳು ಶ್ರೇಷ್ಠರ ವಚನಕಾರ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ? ಯಾತಕ್ಕಾಗಿ ಹೋರಾಟ?